ಎಲ್ಲರಿಗೂ ನಮಸ್ಕಾರ. ಎಲ್ಲ ಸ್ಪರ್ಧಾರ್ಥಿಗಳಿಗೆ ಸ್ವಾಗತ, ಸುಸ್ವಾಗತ. ನಾನು ನಿಮ್ಮ ನೆಚ್ಚಿನ Suresh Athani. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಮತ್ತೊಂದು ಹೊಸ ವಿಷಯದೊಂದಿಗೆ ಮಾನಸಿಕ ಸಾಮರ್ಥ್ಯದ ಸಮಸ್ಯೆಗಳನ್ನ ಬಿಡಿಸಲಿಕ್ಕೆ ಇಚ್ಛಿಸಿದ್ದೀವಿ. ಯಾವ ವಿಷಯ ಅಂತಂದರೆ CALENDAR. ನೀವು ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ನೋಡಿ, CALENDAR ಮೇಲೆ ಬಹಳ ಅದ್ಭುತವಾದ ಪ್ರಶ್ನೆಗಳು ಬಂದಿರ್ತವೆ. ಆ ಪ್ರಶ್ನೆಗಳನ್ನು ಹೆಂಗೆ ಸಾಲ್ವ್ ಮಾಡೋದು ಅನ್ನೋದನ್ನು ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ. ಪ್ರಾಬ್ಲಮ್ಸ್ಗೆ ಹೋಗೋಕ್ಕಿಂತ ಮುಂಚೆ CALENDAR ಮೇಲಿನ ಪ್ರಾಬ್ಲಮ್ಗಳು ಬಂದಾಗ ಬೇಸಿಕ್ಸ್ ನಮಗೆ ಏನು ಅರ್ಥ ಆಗಿರಬೇಕು ಅಥವಾ ಏನನ್ನು ನೆನ್ಪಿಟ್ಕೊಂಡಿರ್ಬೇಕು ಅನ್ನೋದನ್ನು ನೋಡೋಣ. ಬೇಸಿಕ್ಸ್ ಏನು ಅಂತಂದರೆ CALENDARಗೆ ಸಂಬಂಧಪಟ್ಟಾಗೆ ಒಂದು ವೀಕ್, ಒಂದು ವಾರದೊಳಗೆ ಎಷ್ಟು ದಿನ ಇರ್ತವೆ? 7 ಡೇಸ್, ಹೌದಾ? 1 week is equal to 7 days. ವಾರ ಆದಮೇಲೆ ಅದಕ್ಕಿಂತ ದೊಡ್ಡದು ಯಾವ್ದ್ರಿ? Month. 1 month is equal to ಎಷ್ಟು ದಿನ ಇರ್ತಾವ ಒಂದು ತಿಂಗಳದೊಳಗೆ? 30 ದಿನ ಇರ್ತಾವ, 31 ದಿನ ಇರ್ತಾವ. ಆದರೆ 30 ದಿನ ಅದಾವನ್ನು ತಿಂಗಳ ತಗೊಂಡ್ರೆ 30 ಡಿವೈಡೆಡ್ ಬೈ 7 ಮಾಡ್ಕೊಳ್ಳೋಣ. 7 ಯಾಕೆ ಮಾಡ್ಕೋತೀನಿ ಅಂತಂದ್ರೆ ಒಂದು ವಾರದೊಳಗೆ 7 ದಿನ ಅದಾವಲ್ಲ, 30 ಡಿವೈಡೆಡ್ ಬೈ 7 ಮಾಡ್ಕೊಂಡ್ರೆ ರಿಮೈಂಡರ್ 2 ಬರ್ತೈತಿ. ಯಾಕೆ ನಾ ಇದನ್ನ ಡಿವೈಡೆಡ್ ಬೈ ಮಾಡಾಕತ್ತೀನಿ ಅನ್ನೋದು ಹೇಳ್ತೀನಿ ಕೇಳಿ. 30 ಡಿವೈಡೆಡ್ ಬೈ 7 ಮಾಡ್ಕೊಂಡ್ರೆ 7 4 28, 2 ಶೇಷ ಉಳೀತು. ಆ ರಿಮೈಂಡರ್ನ 2 ಅಂತ ಬರ್ಕೊಂಡಿನಿ, ಅದು ಶೇಷ ಉಳಿದಿದ್ದು. ಕೆಲವೊಂದು ತಿಂಗಳದೊಳಗೆ 31 ಡೇಸ್ ಇರ್ತಾವ. 31ನ್ನು ಡಿವೈಡೆಡ್ ಬೈ 7 ಮಾಡ್ರಿ, 7 4 28. ಹಾಗಾದ್ರೆ ಶೇಷ ಎಷ್ಟು ಉಳೀತು? 3 ಉಳೀತು. ರಿಮೈಂಡರ್ is 3. ಇಲ್ಲಿ 2 ರಿಮೈಂಡರ್ ಐತಿ, ಇಲ್ಲಿ 3 ರಿಮೈಂಡರ್ ಐತಿ. ಯಾಕೆ ರಿಮೈಂಡರ್ ಅನ್ನೋದು ಇಂಪಾರ್ಟೆಂಟ್ ಅಂದ್ರೆ, ಫಾರ್ ಎಕ್ಸಾಂಪಲ್ ಒಂದು ತಿಂಗಳದೊಳಗೆ ಯಾವುದೋ ಒಂದು ತಿಂಗಳು ಐತಿ, ಆ ತಿಂಗಳದೊಳಗೆ ಮೊದಲನೇ ದಿನ ಮಂಡೇ ಐತಿ ಅನ್ಕೊಳ್ಳೋಣ, ಹೌದಾ? ಫಸ್ಟ್ 1ನೇ ತಾರೀಕು ಮಂಡೇ ಐತಿ, ಹೌದಾ? ಒನ್ ಮಂತ್ದೊಳಗೆ ಫಸ್ಟ್ನೇ 1ನೇ ತಾರೀಕು ಮಂಡೇ ಐತಂದ್ರೆ ಅದ್ರ ಮುಂದೆ ಬರೋ ತಿಂಗಳದೊಳಗೆ 1ನೇ ತಾರೀಕು ಯಾವ ದಿನ ಆಗಿರ್ತೈತಿ ಅಂತ ಹೆಂಗೆ ಕಂಡು ಹಿಡಿಯೋದು? ಅಲ್ಲೇನಾದರೂ 30 ಡೇಸ್ ಇರುವಂಥ ತಿಂಗಳಿತ್ತು ಅಂದ್ರೆ ಅವಾಗ ರಿಮೈಂಡರ್ ಎಷ್ಟು ಇರ್ತೈತಿ? 2 ಆಗಿರ್ತೈತಿ. ನಾವು ರಿಮೈಂಡರ್ ಮೇಲೆ ಯಾವ ದಿನ ಐತಿ ಅನ್ನೋದು ಕಂಡು ಹಿಡಿಬೋದು. ಈಗ 30 ದಿನ ಇರುವಂಥ ತಿಂಗಳದೊಳಗೆ 1ನೇ ತಾರೀಕು ಏನಾರ ಸೋಮವಾರ ಆಗಿತ್ತು, ಮಂಡೇ ಆಗಿತ್ತು ಅಂದ್ರೆ ಆ ತಿಂಗಳದೊಳಗೆ 30 ಡಿವೈಡ್ ಬೈ 7 ಮಾಡಿದಾಗ ನಿಮ್ಗೆ ರಿಮೈಂಡರ್ 2 ಉಳ್ದಿರ್ತೈತಿ. ಅವಾಗ ಮುಂದಿನ ತಿಂಗಳು 1ನೇ ತಾರೀಕು ಯಾವ ದಿನ ಬಂದಿರ್ತೈತಿ ಅನ್ನೋದನ್ನ ಹೆಂಗೆ ಮಾಡೋದು? ಮಂಡೇಕ ಪ್ಲಸ್ 2 ಮಾಡ್ಕೊಳ್ಳೋದು. ಮಂಡೇಗೆ 2 ದಿನ ಎಕ್ಸ್ಟ್ರಾ ಮಾಡ್ಕೊಂಡ್ವಿ ಅಂದ್ರೆ ಟ್ಯೂಸ್ಡೇ, ವೆನ್ಸ್ಡೇ. ಹಾಗಾದ್ರೆ ಮುಂದಿನ ತಿಂಗಳು 1ನೇ ತಾರೀಕು ಸೋಮವಾರ, ಅದಕ್ಕೆ 2 ದಿನ ಕೂಡಿಸ್ಕೊಂಡ್ರೆ ಮಂಗಳವಾರ, ಬುಧವಾರ. ಹಾಗಾದ್ರೆ ಮುಂದಿನ ತಿಂಗಳು 1ನೇ ತಾರೀಕಾಗಿ ಯಾವ್ದಾಗಿರ್ತೈತಿ ಅಂದ್ರೆ ಬುಧವಾರ ಆಗಿರ್ತೈತಿ, ನೆನ್ಪಿಟ್ಕೊಳ್ರಿ. ಅದ ತಿಂಗಳು ಏನಾರ 31 ಡೇಸ್ ಇದಾಗಿತ್ತು ಅಂದ್ರೆ, ಆ ತಿಂಗಳು ಏನಾರ 31 ಡೇಸ್ ಆಗಿತ್ತು, ಆ ತಿಂಗಳದೊಳಗೆ 1ನೇ ದಿನ ಸೋಮವಾರ ಮಂಡೇ ಆಗಿತ್ತು ಅಂತಂದ್ರೆ ಮುಂದೆ ಬರೋ ತಿಂಗಳದ್ದು 1ನೇ ತಾರೀಕು ಯಾವ ದಿನ ಆಗಿರ್ತೈತಿ? 31 ಡಿವೈಡೆಡ್ ಬೈ 7 ಮಾಡಿದಾಗ ನಮ್ಗೆ ರಿಮೈಂಡರ್ ಶೇಷ 3 ದಿನ ಬಂದೈತಿ. ಅಂದ್ರೆ 3 ದಿನ 3 ಫ್ರಾಕ್ಷನ್ ಉಳಿತೈತಿ. ಹಾಗಾದ್ರೆ 3 ದಿನ ಎಕ್ಸ್ಟ್ರಾ ತಗೋಬೇಕು. 1ನೇ ತಾರೀಕು ಸೋಮವಾರ ಆಗಿತ್ತಂದ್ರೆ ಮತ್ತೆ 3 ದಿನ ಸೇರಿಸ್ಕೊಡ್ರಿ, ಟ್ಯೂಸ್ಡೇ, ವೆನ್ಸ್ಡೇ, ಥರ್ಸ್ಡೇ. ಹಾಗಾದ್ರೆ ಅದ್ರ ಮುಂದಿನ ತಿಂಗಳು 1ನೇ ತಾರೀಕು ಗುರುವಾರ ಆಗಿರ್ತೈತಿ. ಇಷ್ಟ. ಅದಕ್ಕಾಗಿ ಈ ರಿಮೈಂಡರ್ ತಗೊಳ್ಳೋದು ಭಾಳ ಇಂಪಾರ್ಟೆಂಟ್. ಇಲ್ಲಿ ಎರಡು ರಿಮೈಂಡರ್ 2 ಬಂದಿತ್ತಂದ್ರೆ 2 ದಿನ ಹೆಚ್ಚಿಗೆ ಮಾಡ್ಕೊಳ್ಳೋದು, ರಿಮೈಂಡರ್ 3 ಬಂದಿತ್ತಂದ್ರೆ 3 ದಿನ ಹೆಚ್ಚಿಗೆ ಮಾಡ್ಕೊಳ್ಳೋದು. ಹಾಗಾದ್ರೆ 30 ದಿನ ಇರುವಂಥ ತಿಂಗಳದೊಳಗೆ ರಿಮೈಂಡರ್ 2 ಉಳಿದಿರ್ತೈತಿ, ನೆನ್ಪಿಟ್ಕೊಳ್ರಿ. 31 ಇರೋ ತಿಂಗಳದೊಳಗೆ ರಿಮೈಂಡರ್ 3 ಇರ್ತೈತಿ, ಯಾಕಂದ್ರೆ ಡಿವೈಡೆಡ್ ಬೈ 7 ಮಾಡ್ಕೊಂಡಿರ್ತೀವಿ. ಇದು ತಿಂಗಳಿಗೆ ಸಂಬಂಧಪಟ್ಟಂಗೆ ಆತು. ವರ್ಷಕ್ಕೆ ಸಂಬಂಧಪಟ್ಟಂಗೆ ನೋಡೋಣ. 1 ಇಯರ್ is equal to ಎರಡು ಥರ ವರ್ಷ ಬಂದಿರ್ತಾವೆ, ಒಂದು ನಾರ್ಮಲ್ ಇಯರ್, ಒಂದು ಲೀಪ್ ಇಯರ್. ಅಧಿಕ ವರ್ಷ, ಸಾಮಾನ್ಯ ವರ್ಷ ಅಂತ ಕರಿತೀವಿ. ಸಾಮಾನ್ಯವಾಗಿ ಒಂದು ವರ್ಷದೊಳಗೆ ಎಷ್ಟು ದಿನ ಇರ್ತಾವ್ರಿ? 365 ಡೇಸ್, 365 ದಿನ ಇರ್ತಾವೆ. ಅದ ಅಧಿಕ ವರ್ಷ ಅಥವಾ ಅದಕ್ಕೆ ನಾವೇನಂತ ಕರಿತೀವಿ? ಲೀಪ್ ಇಯರ್ ಅಂತ ಕರಿತೀವಿ. ಲೀಪ್ ಇಯರ್ಕ್ಕೆ ಮತ್ತು ಸಾಮಾನ್ಯ ವರ್ಷಕ್ಕೆ ಒಂದು ದಿನ ಹೆಚ್ಚಿಗೆ ಇರ್ತೈತಿ. ಅಧಿಕ ವರ್ಷದೊಳಗೆ 366 ಡೇಸ್ ಇರ್ತಾವ, 366 ದಿನ ಇರ್ತಾವ. ಸಾಮಾನ್ಯ ವರ್ಷದೊಳಗೆ 365 ದಿನ ಇರ್ತಾವ. ಈಗ ಸಾಮಾನ್ಯ ವರ್ಷ 365 ದಿನ ಇರ್ತಾವ, ಅದನ್ನ ಡಿವೈಡೆಡ್ ಬೈ 7 ಮಾಡ್ಕೊಳ್ಳೋನು. ಯಾಕಂದ್ರೆ ಒಂದು ವಾರದೊಳಗೆ 7 ದಿನ ಇರ್ತಾವು. ಒಂದನೇ ಪಾಯಿಂಟ್ ಅದ, ಎಲ್ರಿಗೂ ಗೊತ್ತಿರುವಂಥದ. ಮತ್ತು ನಿಮ್ಮೂರಾಗ ಏನಾರ ಒಂದು ವಾರಕ್ಕೆ 8 ದಿನ ಬರ್ತಾವನ್ರಿ? ಬರಕ್ಕೆ ಸಾಧ್ಯ ಇಲ್ಲ. ಇಡೀ ಜಗತ್ತಿನ ತುಂಬ ಒಂದು ವಾರಕ್ಕೆ 7 ದಿನ. ಹಾಗಾಗಿ 365 ಡಿವೈಡೆಡ್ ಬೈ 7 ಮಾಡ್ಕೊಂಡಿವಂದ್ರೆ ಈ 364 ಐತಲ್ಲ, ಅದು 7ರಿಂದ ಭಾಗ ಹೋಗ್ತೈತಿ. ಹಾಗಾದ್ರೆ ರಿಮೈಂಡರ್ ಶೇಷ ಎಷ್ಟು ಉಳೀತು? 1 ಉಳೀತು. ಅಧಿಕ ವರ್ಷದೊಳಗೆ 366 ಅದಾವು ದಿನ, ಅದನ್ನು ಡಿವೈಡೆಡ್ ಬೈ 7 ಮಾಡ್ಕೊಳ್ಳೋಣ. 364 7ರಿಂದ ಭಾಗ ಹೋಗ್ತೈತಿ. ಹಾಗಾದ್ರೆ ರಿಮೈಂಡರ್ ಎಷ್ಟು ಉಳಿತ್ರಿ? ಶೇಷ 2 ಉಳಿತು. ಹಾಗಾದ್ರೆ ಫಾರ್ ಎಕ್ಸಾಂಪಲ್ 2000ನೇ ಇಸ್ವಿ ಅನ್ಕೊಳ್ಳೋಣ. 2000 ಇಯರ್ದೊಳಗೆ ಜನವರಿ 1ನೇ ತಾರೀಕು, 2000 ಇಯರ್ದೊಳಗೆ ಜನವರಿ 1ನೇ ತಾರೀಕು ಸೋಮವಾರ ಆಗಿತ್ತಂದ್ರೆ 2001ದೊಳಗೆ ಜನವರಿ 1ನೇ ತಾರೀಕು ಯಾವ್ದಾಗಿರ್ತೈತಿ? ವಿಚಾರ ಮಾಡ್ರಿ. 2000 ಅನ್ನೋದು ಇಯರ್ ಲೀಪ್ ಇಯರ್ ಐತಿ. 2000 ಅನ್ನೋ ಇಯರ್ ಲೀಪ್ ಇಯರ್ ಐತಿ. ಹಾಗಾದ್ರೆ 2000 ಇಯರ್ದೊಳಗೆ, 2000ನೇ ಇಸ್ವಿ ಒಳಗೆ ದಿನ ಎಷ್ಟಿರ್ತಾವ್ರಿ? 366 ಇರ್ತಾವ. ಅದನ್ನ ಡಿವೈಡೆಡ್ ಬೈ 7 ಮಾಡ್ಕೊಡ್ರಿ. ಡಿವೈಡೆಡ್ ಬೈ 7 ಮಾಡ್ಕೊಂಡ್ರೆ ರಿಮೈಂಡರ್ 2 ಬರ್ತೈತಿ, 2 ಉಳಿತಾವು. ಹಾಗಾದ್ರೆ 2000ನೇ ಇಸ್ವಿ ಒಳಗ ಜನವರಿ 1 ಫಾರ್ ಎಕ್ಸಾಂಪಲ್ ಸೋಮವಾರ ಆಗಿತ್ತು ಅನ್ಕೊಳ್ಳೋಣ. 2000ನೇ ಇಸ್ವಿ ಒಳಗ ಜನವರಿ 1 ಸೋಮವಾರ ಆಗಿತ್ತಂದ್ರ 2001ನೇ ಇಸ್ವಿ ಒಳಗ ಜನವರಿ 1 ಯಾವ್ದಾಗಿರ್ತೈತಿ? 2 ದಿನ ರಿಮೈಂಡರ್ 2 ಎಕ್ಸ್ಟ್ರಾ ಬಂದೈತಿ. ಹಾಗಾದ್ರೆ ಸೋಮವಾರ ಆಲ್ರೆಡಿ ಇತ್ತ, ಮಂಗಳವಾರ ಬುಧವಾರ +2 ಮಾಡ್ಕೊಂಡ್ರ 2001ನೇ ಇಸ್ವಿ ಒಳಗ ಜನವರಿ 1 ಬುಧವಾರ ಆಗಿರ್ತೈತಿ. ಈಗ ನಾ 2000ನೇ ಇಸ್ವಿ ತಗೊಂಡೆ, ಅದನ್ನ ಏನಾದರೂ 2001ನೇ ಇಸ್ವಿ ತಗೊಂಡಿನಿ ಅನ್ಕೊಡ್ರಿ, ಏನಾಗ್ತೈತಿ? 2001 ನಾರ್ಮಲ್ ಇಯರ್ ಇದು, ಲೀಪ್ ಇಯರ್ ಅಲ್ಲ. ಹಾಗಾದ್ರೆ ಅದ್ರಾಗ ಎಷ್ಟಿರ್ತಾವು? 365 ದಿನ ಇರ್ತಾವು. ಡಿವೈಡೆಡ್ ಬೈ 7, ಹೌದಾ? ಡಿವೈಡೆಡ್ ಬೈ 7 ಅಂದ್ರೆ ರಿಮೈಂಡರ್ ಒಂದು ದಿನ ಇರ್ತೈತಿ, ಒಂದು ದಿನ ಎಕ್ಸ್ಟ್ರಾ ಆಗ್ತೈತಿ. ಈಗ ಏನಾರ 2001ನೇ ಇಸ್ವಿ ಒಳಗ ಜನವರಿ 1 ಏನಾರ ಸೋಮವಾರ ಆಗಿತ್ತು ಅಂದ್ರೆ 2002ನೇ ಇಸ್ವಿ ಒಳಗ ಜನವರಿ 1 ಮಂಗಳವಾರ ಆಗಿರ್ತೈತಿ. ಯಾಕಂದ್ರೆ +1 ರಿಮೈಂಡರ್ ಎಷ್ಟು ಉಳಿದಿರ್ತೈತಿಲ್ಲ ಅದನ್ನಷ್ಟೇ ಆ್ಯಡ್ ಮಾಡ್ಕೊಳ್ಳೋದು. ಆ ವರ್ಷ ಲೀಪ್ ಇಯರ್ ಇತ್ತು ಅಂದ್ರೆ ರಿಮೈಂಡರ್ 2 ಬಂದಿರ್ತೈತಿ, ಅದ್ರ ಮುಂದಿನ ವರ್ಷಕ್ಕೆ 2 ದಿನ ಹೆಚ್ಚು ಮಾಡ್ಕೋಬೇಕು. ಆ ವರ್ಷ ಏನಾರ ಸಾಮಾನ್ಯ ವರ್ಷ ಆಗಿತ್ತಂದ್ರೆ 365 ದಿನ ಇರ್ತಾವು, ಅಲ್ಲಿ ರಿಮೈಂಡರ್ ಒಂದ ಉಳಿದಿರ್ತೈತಿ. ಹಾಗಾದ್ರೆ ಮುಂದಿನ ವರ್ಷದ ದಿನ ಯಾವ್ದಂತ ಕಂಡುಹಿಡಿಬೇಕಾದ್ರೆ ಅಲ್ಲಿರೋ ದಿನಕ್ಕೆ ಒಂದು ದಿನ ಅಷ್ಟೇ ಎಕ್ಸ್ಟ್ರಾ ಮಾಡ್ಕೊಳ್ಳೋದು. ಇದು ಇಯರಿಗೆ ಸಂಬಂಧಪಟ್ಟಂಗೆ ಆಯ್ತು. ಇಲ್ಲಿ ಒಂದು ಇಂಪಾರ್ಟೆಂಟ್ ಐತಿ ನೋಡ್ರಿ, ಫೆಬ್ರವರಿ. ಫೆಬ್ರವರಿ ಬರ್ದೇನಿ. ಯಾಕೆ ಫೆಬ್ರವರಿ ಬರ್ದೇನಿ ಅಂತಂದ್ರೆ ಫೆಬ್ರವರಿ ಲೀಪ್ ಇಯರ್ ಇದ್ದಾಗ ಮತ್ತು ಸಾಮಾನ್ಯ ವರ್ಷ ಇದ್ದಾಗ, ಸಾಮಾನ್ಯ ವರ್ಷ ಮತ್ತು ಅಧಿಕ ವರ್ಷಕ್ಕೆ ಡಿಫ್ರೆನ್ಸ್ ಏನೈತಂದ್ರೆ, ಸಾಮಾನ್ಯ ವರ್ಷದೊಳಗೆ ಫೆಬ್ರವರಿ ಒಳಗೆ 28 ಡೇಸ್ ಇರ್ತಾವು, ಅಧಿಕ ವರ್ಷದೊಳಗೆ 29 ಡೇಸ್ ಇರ್ತಾವೆ. 28 ಡಿವೈಡೆಡ್ ಬೈ 7 ಮಾಡ್ರಿ, ರಿಮೈಂಡರ್ 0. 29 ಇದ್ದಾಗ 29 ಡಿವೈಡೆಡ್ ಬೈ 7 ಮಾಡಿದ್ರೆ 7 4 28, ರಿಮೈಂಡರ ಶೇಷ ಒಂದು ಉಳಿತೈತಿ. ಯಾಕೆ ನಾ ಇದನ್ನ ಫೆಬ್ರವರಿ ಹೇಳಾಕತ್ತೇನೆ ಅಂದ್ರೆ ಕ್ವಶನ್ ಬರೋ ಚಾನ್ಸಸ್ ಭಾಳ ಅದಾವ. ಫೆಬ್ರವರಿ 1 ಸಾಮಾನ್ಯ ವರ್ಷದೊಳಗೆ ನೋಡ್ರಿ, ಫಾರ್ ಎಕ್ಸಾಂಪಲ್ ಫೆಬ್ರವರಿ 1 ಬುಧವಾರ ಆಗಿತ್ತು ಅಂದ್ರೆ ಸಾಮಾನ್ಯ ವರ್ಷದೊಳಗ ಮಾರ್ಚ್ 1ನೇ ತಾರೀಕು ಮತ್ತು ವಾಪಸ್ ಬುಧವಾರನ ಬರ್ತೈತಿ. ಯಾಕಂದ್ರ ಶೇಷ ಉಳಿದಿಲ್ಲ, ರಿಮೈಂಡರ್ 0 ಐತಲ್ಲಿ. ನಾ ಏನು ಹೇಳ್ತೀನಿ ನೋಡ್ರಿ, ಸಾಮಾನ್ಯ ವರ್ಷದೊಳಗ ಫೆಬ್ರವರಿ 1ನೇ ತಾರೀಕು ಏನಾರ ಬುಧವಾರ ಆಗಿತ್ತು ಅಂದ್ರೆ ಮಾರ್ಚ್ 1ನೇ ತಾರೀಕು, ಅದೇ ವರ್ಷದ ಮಾರ್ಚ್ 1ನೇ ತಾರೀಕು ವಾಪಸ್ ಬುಧವಾರ ಬರ್ತೈತಿ. ಯಾಕಂದ್ರೆ ರಿಮೈಂಡರ್ 0 ಐತಿ. ಆದ್ರೆ ಅಧಿಕ ವರ್ಷದೊಳಗೆ ಹಂಗಲ್ಲ, ಅಧಿಕ ವರ್ಷದಾಗ 29 ಡೇಸ್ ಅದಾವು. 29 ಡಿವೈಡೆಡ್ ಬೈ 7 ಮಾಡ್ಕೊಂಡಾಗ ನಿಮ್ಗೆ ರಿಮೈಂಡರ್ ಒಂದು ಉಳಿದಿರ್ತೈತಲ್ಲ, ಅಲ್ಲಿ ಏನಾದರೂ ಅಧಿಕ ವರ್ಷದೊಳಗ ಫೆಬ್ರವರಿ 1 ಏನಾರು ಬುಧವಾರ ಆಗಿತ್ತು ಅಂದ್ರೆ ಅದೇ ವರ್ಷದ ಮಾರ್ಚ್ 1ನೇ ತಾರೀಕು ಗುರುವಾರ ಆಗ್ತೈತಿ. ಯಾಕಂದ್ರೆ ರಿಮೈಂಡರ್ ಶೇಷ ಒಂದು ಉಳ್ದೈತಲ್ಲ, ಅದಕ್ಕೆ +1 ಮಾಡ್ಕೊಳ್ಳೋದು. 1ನೇ ತಾರೀಕು ಏನಾರೇ ಅಧಿಕ ವರ್ಷದೊಳಗೆ ಬುಧವಾರ ಆಗಿದ್ರೆ ಅದೇ ವರ್ಷದ ಮಾರ್ಚ್ 1ನೇ ತಾರೀಕು ಗುರುವಾರ ಆಗಿರ್ತೈತಿ. ಇಷ್ಟು ಪಾಯಿಂಟ್ಸ್ ನೆನ್ಪಿಟ್ಕೋಬೇಕು, ಭಾಳ ಇಂಪಾರ್ಟೆಂಟ್. ನೀವು CALENDAR problem solve ಮಾಡಬೇಕಾದ್ರೆ ವೀಕ್, ಮಂತ್ ಮತ್ತು ಪರ್ಟಿಕ್ಯುಲರ್ಲಿ ಲೀಪ್ ಇಯರ್ ಕೇಸ್ದೊಳಗೆ ಫೆಬ್ರವರಿ 29 ಆಗಿರ್ತೈತಿ. ಈ ಬೇಸಿಕ್ ಪಾಯಿಂಟ್ಸ್ ನೆನ್ಪಿಟ್ಕೊಂಡ್ರಿ ಅಂದ್ರೆ CALENDAR ಮೇಲೆ ನೀವು ಯಾವ್ದು ಪ್ರಾಬ್ಲಮ್ ಕೊಟ್ಟರು ಭಾಳ ಈಸಿಯಾಗಿ ಸಾಲ್ವ್ ಮಾಡ್ತೀರಿ. ಈ ಬೇಸಿಕ್ಸ್ ಇಟ್ಕೊಂಡು ಕ್ವಶನ್ ನಂಬರ್ 1 ನೋಡೋಣ. CALENDAR ಮೇಲೆ ಭಾಳ ಈಸಿ ಪ್ರಾಬ್ಲಮ್ಸ್ ಅದಾವ. Today is Friday. Today is Friday. ಇವತ್ತು ಯಾವ್ದಾರ ದಿನ ಇರಲಿ, ಇವತ್ತು ಮಂಗಳವಾರ ಐತಿ, ಆದ್ರೆ ಆ ಪ್ರಾಬ್ಲಮ್ದೊಳಗೆ ಫ್ರೈಡೇ ಐತಿ. Okay, today is Friday. After 147 days it will be which day? ಇವತ್ತು ಶುಕ್ರವಾರ ಆದ್ರೆ ಆ ಪ್ರಾಬ್ಲಮ್ದೊಳಗೆ ಇವತ್ತು ಶುಕ್ರವಾರ ಆಗಿದ್ರೆ 147 ದಿನ ಬಿಟ್ಟು ಯಾವ ದಿನ ಬರ್ತೈತಿ, ಯಾವ ವಾರ ಆಗಿರ್ತೈತಿ ಅಂತ ಕೇಳ್ತಾರೆ. Today is Friday, after 147 days it will be which day? ಭಾಳ ಈಸಿ ರೀ. ಏನು ತಗೊಳ್ಳೋದಂದ್ರ number of days divided by 7 ತಗೊಳ್ಳೋದು. ಯಾಕೆ 7 ತಗೊಳ್ಳೋಣಂದ್ರೆ ಒಂದು ವೀಕ್ದೊಳಗೆ 7 ದಿನ ಇರ್ತಾವು. ಪ್ರತಿ 7 ದಿನಕ್ಕೊಮ್ಮೆ ಇವತ್ತು ಮಂಗಳವಾರ ಆಗಿತ್ತಂದ್ರೆ ಮುಂದಿನ 7 ದಿನ ಆದ್ಮೇಲೆ ಮತ್ತೆ ವಾಪಸ್ ಮಂಗಳವಾರ ಬರಬೇಕು. ಯಾಕಂದ್ರೆ weeks are repeated after 7 days. ಪ್ರತಿ 7 ದಿನಕ್ಕೆ ಆ ವಾರಗಳು ರಿಪೀಟ್ ಆಗ್ತಾನೆ ಹೋಗ್ತಾವು. ಅದಕ್ಕಾಗಿ number of days divided by 7 ಮಾಡ್ಕೊಳ್ಳೋದು. ನಂಬರ್ ಆಫ್ ಡೇಸ್ ಅವ್ರು ಕೊಟ್ಟಿರೋ ಪ್ರಕಾರ 147 ದಿನ ಆದ್ಮೇಲೆ ಅಂತ ಕೊಟ್ಟಾರ. 147 ಡಿವೈಡೆಡ್ ಬೈ 7 ಮಾಡ್ಕೊಳ್ರಿ. ಇದೇನಾಗ್ತೈತಿ ಅಂದ್ರೆ 7 1 ಝ 7 21 ಝ ಪೂರ್ಣ ಭಾಗ ಹೋಗ್ತೈತಿ, ಯಾವುದೂ ರಿಮೈಂಡರ್ ಉಳಿಯಂಗಿಲ್ಲ. ಶೇಷ ಉಳಿಯಂಗಿಲ್ಲ ಅಂತಂದ್ರೆ ರಿಮೈಂಡರ್ 0. ನಾ ಬರ್ದೀನಿ ನೋಡ್ರಿ, here remainder is 0. ಹಾಗಾದ್ರೆ ಆಫ್ಟರ್ 147 ಡೇಸ್ ಇವತ್ತು ಶುಕ್ರವಾರ ಆಗಿತ್ತು ಅಂದ್ರೆ, ಫ್ರೈಡೇ ಆಗಿತ್ತಂದ್ರೆ 147 ದಿನ ಬಿಟ್ಟ ಮೇಲೇನು ಆ ವಾರ ಫ್ರೈಡೇನ ಆಗಿರ್ತೈತಿ. ಯಾಕಂದ್ರೆ ಯಾವುದು ರಿಮೈಂಡರ್ ಉಳಿದಿಲ್ಲ. ಹಾಗಾದ್ರೆ answer is Friday for the question number 1. Question number 2 ನೋಡೋಣ. Today is Thursday. ಇವತ್ತು ಗುರುವಾರ ಐತಿ ಅಂದ್ರೆ ಪ್ರಾಬ್ಲಮ್ದೊಳಗೆ today is Friday, sorry Thursday. Find the day after 58 days. ಇವತ್ತು ಗುರುವಾರ ಆಗಿದ್ರೆ 58 ದಿನ ಬಿಟ್ಟ ಮೇಲೆ ಯಾವ ವಾರ ಆಗಿರ್ತೈತಿ ಅಂತ ಕೇಳ್ತಾರೆ. ಆ 58 ಅನ್ನೋದು ಇದ ಫಾರ್ಮುಲಾ, ಇದ ಸೂತ್ರ ಒಂದ ನೆನ್ಪಿಟ್ಕೊಡ್ರಿ ನೀವು. ನಂಬರ್ ಆಫ್ ಡೇಸ್ 58 ದಿನ ಬಿಟ್ಟು ಆದ್ಮೇಲೆ ಅಂತ ಕೊಟ್ಟಾರು. Number of days divided by 7 ಮಾಡ್ಕೊಡ್ರಿ. 58 ಡಿವೈಡೆಡ್ ಬೈ 7, 58ನ್ನ 7ರಿಂದ ಭಾಗ ಹೋಗಿದ್ರೆ ಏನಾಗ್ತೈತ್ರಿ? 7 8 ಝ 7 ಎಂಟ್ಲೆ 56 ಆಗ್ತೈತಿ. 2 ರಿಮೈಂಡರ್ ಉಳಿತೈತಲ್ಲ ಶೇಷ. ಈಗ 7 8 ಝ 56 ಆದ್ರೆ ಈ 58 ದಿನದೊಳಗ 8 ಪೂರ್ಣ ವಾರಗಳು ಸಿಗ್ತಾವ ನಮಗೆ, 8 ವೀಕ್ಸ್ ಸಿಗ್ತಾವು. ಮತ್ತು ಎಕ್ಸ್ಟ್ರಾ 2 ದಿನ ಉಳಿತೈತಲ್ಲ, ಅದನ್ನ ಏನು ಮಾಡ್ತೀನಿ, 8 ವೀಕ್ಸ್ ಪ್ಲಸ್ 2 ಡೇಸ್ ಅಂತ ತಗೋತೀನಿ. ಅದರ ರಿಮೈಂಡರ್ ಶೇಷ 2 ಉಳಿದೈತಿ.
ಈಗ ಆಫ್ಟರ್ 58 ಡೇಸ್ ಯಾವ್ದು ವಾರ ಆಗ್ತೈತೆ ಅಂತ ಕಂಡುಹಿಡಿಬೇಕಂದ್ರೆ ಇವತ್ತು ಯಾವ್ದೈತಿ? ಥರ್ಸ್ಡೇ ಐತಿ. ನಮಗೆ ರಿಮೈಂಡರ್ ಶೇಷ ಉಳಿದಿದ್ದೆಟ್ಟು? 2. ಹಾಗಾದ್ರೆ ಥರ್ಸ್ಡೇ ಪ್ಲಸ್ 2 ಡೇಸ್ ಮಾಡ್ಕೊಳ್ಳೋದು. ಥರ್ಸ್ಡೇ ಪ್ಲಸ್ 2 ಡೇಸ್ ಅಂದ್ರೆ ಒಂದು ದಿನ ಎಕ್ಸ್ಟ್ರಾ ಮಾಡಿದ್ರೆ ಫ್ರೈಡೇ ಆಗ್ತೈತಿ, ಇನ್ನೊಂದು ದಿನ ಎಕ್ಸ್ಟ್ರಾ ಮಾಡಿದ್ರೆ ಸ್ಯಾಟರ್ಡೆ ಆಗ್ತೈತಿ. ಗುರುವಾರ ಆಗನ ಯಾವ್ದು ಬರ್ತೈತಿ ರೀ? ಶುಕ್ರವಾರ, ಶನಿವಾರ, ಹೌದಾ? ಗುರುವಾರಕ್ಕೆ 2 ದಿನ ಎಕ್ಸ್ಟ್ರಾ ಮಾಡ್ಕೊಂಡಿವಿ ಅಂದ್ರೆ ಶನಿವಾರ ಆಗ್ತೈತಿ, ಶನಿವಾರ ಅಂದ್ರೆ ಸ್ಯಾಟರ್ಡೆ. ಸೊ ಈ ಥರ ನಾವು CALENDAR ಮೇಲೆ ಪ್ರಾಬ್ಲಮ್ಸ್ಗಳನ್ನ ಸಾಲ್ವ್ ಮಾಡ್ಬೋದು. ಕ್ವಶನ್ ನಂಬರ್ 2ಗೆ ಆನ್ಸರ್ ಯಾವ್ದಾಯ್ತು? ಸ್ಯಾಟರ್ಡೆ ಆಯಿತು. ನೆಕ್ಸ್ಟ್ ಇದೇ CALENDAR ಮೇಲೆ ಮುಂದಿನ ಪ್ರಶ್ನೆ ನೋಡೋಣ. Next question number 3. January 1st, 1995 was a Sunday. Which days on January 1st, 1996 and January 1st, 1997? ಕೊಟ್ಟಿದ್ದೇನು ಅಂತಂದ್ರೆ ಜನವರಿ 1st, 1995 ಒಳಗೆ ಆ ದಿನ ಏನಾರ ಸಂಡೇ ಆಗಿತ್ತು ಅಂದ್ರೆ ಜನವರಿ 1st, 1996 ಮತ್ತು ಜನವರಿ 1st, 1997ದೊಳಗೆ ಯಾವ ದಿನ ಆಗಿರ್ತಾವು? ಜನವರಿ 1ನೇ ತಾರೀಕು 1996 ಮತ್ತು 1997ರೊಳಗೆ ಯಾವ ದಿನ ಆಗಿರ್ತೈತೆ ಅಂತ ಕಂಡುಹಿಡಿಯೋದು. ಮೊದಲು ಏನು ಮಾಡೋದು? 1995 ಇಯರ್ ತೊಗೊಳ್ರಿ. 1995 ಆರ್ಡಿನರಿ ಇಯರ್ ಐತಿ. ಆರ್ಡಿನರಿ ಇಯರ್ ಹೆಂಗೆ ಕಂಡುಹಿಡಿತೀವಿ? ಆ ಬಂದಿರುವಂಥ ಕೊಟ್ಟಿರುವಂಥ ವರ್ಷ ಇಯರ್ ಇರ್ತೈತಲ್ಲ, ವಾಯ್ ಅಂದ್ರೆ ಇಯರ್, ಯಾವ್ದು ಇಯರ್ ಇರಲಿ, ಡಿವೈಡೆಡ್ ಬೈ 4 ಮಾಡ್ಕೊಳ್ರಿ. ಅದು 4ರಿಂದ ಪೂರ್ಣ ಭಾಗ ಹೋಗಬೇಕು. ಭಾಗ ಹೋಗ್ತಿದ್ರೆ ಅದು ಅಧಿಕ ವರ್ಷ ಆಗಿರ್ತೈತಿ, ಇಲ್ಲಾಂದ್ರೆ ಸಾಮಾನ್ಯ ವರ್ಷ ಆಗಿರ್ತೈತಿ. 1995 ಡಿವೈಡೆಡ್ ಬೈ 4 ಮಾಡಿದ್ರೆ ಕಂಪ್ಲೀಟಾಗಿ ಭಾಗ ಹೋಗೋದಿಲ್ಲ ಅದು. ಅದಕ್ಕಾಗಿ 1995 is ordinary year. Ordinary year ಇತ್ತಂದ್ರೆ ಅದಕ್ಕೆ ಎಷ್ಟು ದಿನ ಇರ್ತಾವ್ರಿ? 365 ದಿನ ಇರ್ತಾವು. ಡಿವೈಡೆಡ್ ಬೈ 7 ಆವಾಗಲೇ ಹೇಳೀನಿ. ಆರ್ಡಿನರಿ ಇಯರ್ ಅಂದ್ರೆ ರಿಮೈಂಡರ್ ಶೇಷ ಒಂದು ಉಳಿತೈತಿ. ಹಾಗಾದ್ರೆ ರಿಮೈಂಡರ್ ಈಕ್ವಲ್ ಟು 1 ಡೇ. 1995 ಒಳಗೆ 1 ಜನವರಿ ಏನಾರ ಸಂಡೇ ಆಗಿತ್ತು ಅಂತಂದ್ರೆ ರಿಮೈಂಡರ್ ಒಂದು ಉಳಿತೈತಿ ಆ ವರ್ಷದೊಳಗೆ. ಹಾಗಾದ್ರೆ 1 ಜನವರಿ 1996 ಒಳಗೆ ಈಗ ಸಂಡೇಕ ಪ್ಲಸ್ 1 ಡೇ ಮಾಡ್ಕೊಳ್ಳೋದು. ಸಂಡೇ ಆಗನ ಮಂಡೇ ಬರ್ತೈತಿ. ಹಾಗಾದ್ರೆ 1996 ಒಳಗೆ ಜನವರಿ 1 ಮಂಡೇ ಆಯಿತು. ಮೊದಲನೇದು ಮುಗೀತು. ಈಗ ನೆಕ್ಸ್ಟ್ 1997 ಒಳಗೆ ಜನವರಿ 1 ಯಾವ್ದು ಇರ್ತೈತೆ ಅಂತ ಕಂಡುಹಿಡಿಯೋದು. ಅದ್ರ 1996 ಐತಲ್ಲ, ಡಿವೈಡೆಡ್ ಬೈ 4 ಮಾಡ್ರಿ, ಇದು ಕಂಪ್ಲೀಟ್ ಆಗಿ 4ಇಂದ ಡಿವೈಡ್ ಆಗ್ತೈತಿ. ಹಾಗಾದ್ರೆ 1996 is a leap year. Leap year ಇತ್ತು ಅಂದ್ರೆ ಆ ವರ್ಷದೊಳಗೆ 366 ದಿನ ಇರ್ತಾವ. 366 ಆದ್ರೆ ಡಿವೈಡೆಡ್ ಬೈ 7 ಮಾಡಿದಾಗ ಎಷ್ಟಾಗ್ತೈತಿ? ರಿಮೈಂಡರ ಶೇಷ 2 ಉಳಿದಿರ್ತೈತಿ. ಹಾಗಾದ್ರೆ 1 ಜನವರಿ 1996 ಒಳಗೆ ಮಂಡೇ ಆಗಿತ್ತು ಅಂತ ತಿಳ್ಕೊಳ್ರಿ. ಇದಕ್ಕೆ ಪ್ಲಸ್ 2 ಡೇಸ್ ಮಾಡ್ಕೋಬೇಕು. ಮುಂದಿನ ವರ್ಷದೊಳಗೆ ಜನವರಿ 1 ಯಾವ ದಿನ ಬರ್ತೈತೆ ಅಂತ ಕಂಡು ಹಿಡ್ಕೋಬೇಕಾಗಿದ್ರೆ ಪ್ಲಸ್ 2 ಡೇ ಮಾಡ್ಕೋಬೇಕು. ಯಾಕಂದ್ರೆ 96 ಲೀಪ್ ಇಯರ್ ಐತಿ. ಮಂಡೇಗೆ ಪ್ಲಸ್ 2 ಡೇಸ್ ಮಾಡ್ಕೊಳ್ರಿ.
ಟ್ಯೂಸ್ಡೇ ಆತು. ಒಂದಿನ ಎಕ್ಸ್ಟ್ರಾ ಆದ್ರೆ, 2 ದಿನ ಎಕ್ಸ್ಟ್ರಾ ಆದ್ರೆ ವೆನ್ಸ್ಡೇ ಆತು. ಹಾಗಾದ್ರೆ 1 ಜನವರಿ 1997 ಒಳಗಡೆ ಜನವರಿ 1 ವೆನ್ಸ್ಡೇ ಆಗಿರ್ತೈತಿ, ಬುಧವಾರ ಆಗಿರ್ತೈತಿ. So this is answer for question number 3. Next question number 4 ನೋಡೋಣ. ಕ್ವಶನ್ ನಂಬರ್ 4 ಏನಿದೆ ಅಂದ್ರೆ, Kiran went for a movie 9 days ago. 9 ದಿನದ ಹಿಂದೆ ಕಿರಣ್ ಫಿಲ್ಮ್ ನೋಡಕ್ ಹೋಗಿದ್ದ, ಸಿನಿಮಾ ನೋಡಕ್ ಹೋಗಿದ್ದ. He goes to watch movies only on Thursday. ಯಾವಾಗಲೂ ಅವ್ನು ಮೂವಿ ನೋಡಕ್ಕೆ ಗುರುವಾರ ದಿನನ ಹೋಗ್ತಾನೆ. ಆನ್ ಥರ್ಸ್ಡೇ ಅಂತ ಕೊಟ್ಟಾರೆ. ಯಾವಾಗಲೂ ಮೂವಿ ನೋಡಕ್ಕೆ ಹೋಗೋದಾದ್ರೆ ಥರ್ಸ್ಡೇನ ಹೋಗ್ತಾನೆ. Which day of the week today? ಅವ 9 ದಿನದ ಹಿಂದೆ ಪಿಕ್ಚರ್ ನೋಡಕ್ಕೆ ಹೋಗಿದ್ದ ಮತ್ತು ಯಾವಾಗಲೂ ಅವ್ನು ಪಿಕ್ಚರ್ ನೋಡಕ್ಕೆ ಗುರುವಾರನ ಹೋಗ್ತಾನು ಅಂತಂದ್ರೆ ಇವತ್ತು ಯಾವ ದಿನ ಐತಿ ಅಂತ ಕೇಳ್ತಾರ. ಕ್ವಶನ್ ನೋಡ್ರಿ, 9 ಡೇಸ್ ಎಗೋ ಅವ ಯಾವಾಗಲೂ ಗುರುವಾರ ದಿನನ ಪಿಕ್ಚರ್ ನೋಡಕ್ಕೆ ಹೋಗ್ತಾನು ಅಂತಂದ್ರೆ 9 ದಿನದ ಹಿಂದೂ ನಾವು ಗುರುವಾರ ದಿನನೇ ಪಿಕ್ಚರ್ ನೋಡಕ್ಕೆ ಹೋಗಿರ್ತಾನೋ. ಹಾಗಾದ್ರೆ 9 days ago day is Thursday, correct. ಅವ್ನು ಗುರುವಾರ ಹೋಗ್ತಾನಂದ್ರೆ 9 ದಿನದ ಹಿಂದೆ ಗುರುವಾರ ಇತ್ತು. ನಮ್ಗೆ ಗೊತ್ತಿರೋ ಫಾರ್ಮುಲಾ ಪ್ರಕಾರ number of days divided by 7 ಮಾಡ್ಕೋಬೇಕು. ಅವ್ರು 9 ದಿನದ ಹಿಂದೆ ನೋಡ್ರಿ, 9 ಡಿವೈಡೆಡ್ ಬೈ 7, ಹೌದಾ? 9 ಡಿವೈಡೆಡ್ ಬೈ 7 ರಿಮೈಂಡರ್ ಎಷ್ಟು ಉಳಿತೈತ್ರಿ? ಶೇಷ 2 ಉಳಿತೈತಿ. ಹಾಗಾದ್ರೆ ಟುಡೇ ಈಕ್ವಲ್ ಟು ಇವತ್ತು ಯಾವ ದಿನ ಅಂತ ಕಂಡುಹಿಡಿಬೇಕಾದ್ರೆ 9 ದಿನದ ಹಿಂದೆ ತರ್ಸ್ಡೇ ಆಗಿತ್ತು, ಆಮೇಲೆ ಅದು 7 ದಿನ ಆದ್ಮೇಲೆ ವಾಪಸ್ ತರ್ಸ್ಡೇನೆ ಬಂದಿರ್ತೈತಿಲ್ಲ, ಅದಕ್ಕೆ ಪ್ಲಸ್ 2 ಡೇ ಮಾಡ್ಕೊಡ್ರಿ. Today equal to Thursday plus 2 day, Thursday plus 2 days. 1 day extra ಆದ್ರೆ ಫ್ರೈಡೇ ಆಗ್ತೈತಿ, 2 ಡೇ ಎಕ್ಸ್ಟ್ರಾ ಆದ್ರೆ ಸ್ಯಾಟರ್ಡೇ ಆಗ್ತೈತಿ. ಯಾಕಂದ್ರೆ ಗುರುವಾರ, ಶುಕ್ರವಾರ, ಶನಿವಾರ, ಅದು ಗುರುವಾರ ಇತ್ತು, ಶುಕ್ರವಾರ ಆತು ಒಂದಿನ ಆದಾಗ, 2 ದಿನ ಆದಾಗ ಶನಿವಾರ ಆತು. ಹಾಗಾದ್ರೆ ಆನ್ಸರ್ is Saturday. ಆ ವ್ಯಕ್ತಿ ಏನಾದರೂ 9 ದಿನದ ಹಿಂದೆ ಪಿಕ್ಚರ್ಗೆ ಹೋಗಿದ್ದ ಮತ್ತು ಯಾವಾಗಲೂ ಅವ್ನು ಗುರುವಾರ ದಿನನೇ ಪಿಕ್ಚರ್ ನೋಡಕ್ಕೆ ಹೋಗ್ತಿದ್ದ ಅಂದ್ರೆ ಇವತ್ತಿನ ದಿನ ಯಾವ್ದಾಗಿರ್ತೈತಿ ಅಂದ್ರೆ ಶನಿವಾರ ಆಗಿರ್ತೈತಿ. ನೆಕ್ಸ್ಟ್ ಕ್ವಶನ್ ನಂಬರ್ 5 ನೋಡೋಣ. ಕ್ವಶನ್ ನಂಬರ್ 5 ಸ್ಪೆಷಲ್ ಕ್ವಶನ್ ನೆನ್ಪಿಟ್ಕೊಳ್ರಿ, ಇದು ರಿವರ್ಸ್ ಐತಿ question. Today is Tuesday, today is Tuesday, ಇವತ್ತು ಮಂಗಳವಾರ ಆಗಿದ್ರ which day before 15 days? ಇವತ್ತೇನಾದ್ರು ಮಂಗಳವಾರ ಆಗಿದ್ರ 15 ದಿನದ ಹಿಂದೆ ಯಾವ ದಿನ ಆಗಿತ್ತು ಅಂತ ಕೇಳ್ತಾರೆ. ನೋಡ್ರಿ, days divided by 7, general formula ನೆನ್ಪಿಟ್ಕೊಳ್ರಿ. Days divided by 7, 15 divided by 7 ಮಾಡ್ಕೊಂಡಿವಿ, ರಿಮೈಂಡರ್ r equal to 1 ಬಂದೈತಿ. ವಿಶೇಷ ಏನಂದ್ರ ನೀವು ಇಷ್ಟು ದಿನಗಳ ನಂತರ ಅಂತಿದ್ದಾಗ ರಿಮೈಂಡರ್ನ ಪ್ಲಸ್ ಮಾಡ್ಕೋಬೇಕು. ಆದರೆ ಇದು 15 ದಿನಗಳ ಹಿಂದೆ ಅಂತ ಐತಲ್ಲ, ಇಂಥ ಕೇಸ್ದೊಳಗೆ ಯಾವಾಗಲೂ ರಿಮೈಂಡರ್ನ ಮೈನಸ್ ಮಾಡ್ಕೋಬೇಕು, ಶೇಷನ ಮೈನಸ್ ಮಾಡ್ಕೋಬೇಕು. ಹಾಗಾದ್ರೆ ಇಲ್ಲಿ ರಿಮೈಂಡರ್ ಶೇಷ 1 ಬಂದೈತಿ ಅಂತಂದ್ರೆ ಡೇ 15 ಡೇಸ್ ಬಿಫೋರ್, 15 ದಿನದಿಂದ ಯಾವ ದಿನ ಇತ್ತು ಅಂತ ಕಂಡು ಹಿಡ್ಕೋಬೇಕಾಗಿದ್ರೆ ಇವತ್ತಿನ ದಿನ ಯಾವ್ದೈತ್ರಿ? ಟ್ಯೂಸ್ಡೇ ಐತಿ. ರಿಮೈಂಡರ್ 1 ಬಂದೈತಿ. ಹಾಗಾದ್ರೆ Tuesday minus 1 day, Tuesday minus 1 day ಅಂದ್ರೆ ಮಂಗಳವಾರದ ಹಿಂದೆ ಯಾವ್ದು ಇರ್ತೈತಿ? ಸೋಮವಾರ ಇರ್ತೈತಿ. ಹಾಗಾದ್ರೆ ಆನ್ಸರ್ is Monday.
ಮಂಗಳವಾರದ ಒಂದಿನ ಹಿಂದೆ ಹೋಗ್ಬೇಕು, ನೆನ್ಪಿಟ್ಕೊಳ್ರಿ. ನಾವು ಯಾವಾಗಲೂ ಹಿಂದಿನ ದಿನಗಳನ್ನ ಕಂಡು ಹಿಡಿಬೇಕಾಗಿತ್ತು ಅಂತಂದ್ರೆ ಶೇಷನ ಮೈನಸ್ ಮಾಡ್ಕೋತೀವಿ. ಮುಂದೆ ಬರುವಂಥ ದಿನಗಳನ್ನ ಕಂಡು ಹಿಡಿದ ಪ್ರಾಬ್ಲಮ್ ಇತ್ತು ಅಂದರೆ ಶೇಷವನ್ನ ಪ್ಲಸ್ ಮಾಡ್ಕೋತೀವಿ. So this is answer for question number 5. Okay, question number 5 ಇಲ್ಲಿ ಮುಗೀತು. ಎಲ್ಲರೂ ಇಲ್ಲಿ ನೋಡ್ತಿರ್ಬೋದು, ಇಲ್ಲೇನೋ ಮೇಲ್ಗಡೆ ಬರ್ದಾರ ಸರ್ ಅಂತೇಳಿ, JFMMJJ. ಏನಿದು? ಇದೇನು ಅಂತಂದ್ರೆ ಒಂದು ವರ್ಷದೊಳಗೆ ಯಾವ ತಿಂಗಳದೊಳಗೆ ಎಷ್ಟು ದಿನ ಬರ್ತಾವ ಅಂತ ನೆನ್ಪಿಟ್ಕೊಳ್ಳೋದು ಭಾಳ ಈಸಿ. ನಿಮ್ಮ ಕೈ ಮುಂದೆ ಮಾಡಿ ಹಿಂಗೆ ಮುಷ್ಟಿ ಮಾಡಿ ಹಿಡೀರಿ, ಎಲ್ಲಿ ಎತ್ತರ ಐತಲ್ಲ ಅದನ್ನು ಜನವರಿ ಅನ್ಕೊಳ್ಳೋಣ. ಮೊದಲನೇ ದಿನ ಈ ತೋರ್ ಬೆರಳು ಇರುವಂಥ ಈ ಪ್ಲೇಸಿಗೆ ಇದನ್ನ ಜನವರಿ ಅಂತ ಅನ್ಕೊಳ್ಳೋಣ. ಎಲ್ಲಿ ಜನವರಿ ಬರ್ತೈತಲ್ಲ 31, ತಗ್ಗ ಯಾವ್ದು ಬರ್ತೈತಲ್ಲ ಅದು 30, ಯಾವ್ದು ಎತ್ತರ ಬರ್ತೈತಲ್ಲ ಅದು 31, ಯಾವ್ದು ತಗ್ಗು ಬರ್ತೈತಲ್ಲ ಅದು 30. ಹಾಗಾದ್ರೆ ಜನವರಿ 31. ನೆಕ್ಸ್ಟ್ ಫೆಬ್ರವರಿ, ಫೆಬ್ರವರಿ ಒಳಗೆ 30ನೂ ಇರಂಗಿಲ್ಲ, ಬರೀ 28 29 ಇರ್ತಾವು. ಹಾಗಾದ್ರೆ ತಗ್ಗು ಬಂದಲ್ಲಿ ಫೆಬ್ರವರಿ 28 ಆರ್ 29. ನೆಕ್ಸ್ಟ್ ಅದ್ರ ಮೇಲ್ಗಡೆ ಬರೋದು ಮಾರ್ಚ್. ಮಾರ್ಚ್ ನೋಡ್ರಿ 31, January 31, February 28 or 29, March 31. Next ಅದಾದಮೇಲೆ ಏಪ್ರಿಲ್ ತಗ್ಗು ಬರುತ್ತಾ, ಏಪ್ರಿಲ್ ಅಂದರೆ 30. Next May 31, June 30, next July 31. July ಆದಮೇಲೆ ಆಗಸ್ಟ್ ಬರ್ತೈತಿ. ಆಗಸ್ಟ್ ಮತ್ತು 30 ಇರಂಗಿಲ್ಲ, ಯಾವಾಗಲೂ 31 ಇರ್ತೈತಿ. ಇಲ್ಲಿ ಹೋದ್ಮೇಲೆ ನಾವು ಮತ್ತೆ ವಾಪಸ್ ಇದೆ ಹೈಟ್ ಇದ್ರದಕ್ಕೆ ಬರೋದು. ಜುಲೈ ಮತ್ತು ಆಗಸ್ಟ್ ವರ್ಷದೊಳಗೆ ಇವೆರಡು ತಿಂಗಳು ಕಂಟಿನ್ಯೂಸ್ 31 31 ಬರೋವು. ಸೊ ಇದು 31 ಆಯಿತು. ನೆಕ್ಸ್ಟ್ 30, 31, 30, 31. ಹಾಗಾದ್ರೆ ಒಂದು ವರ್ಷದ್ದು ಜನವರಿನೂ 31 ಇರ್ತೈತಿ, ಡಿಸೆಂಬರ್ 31 ಇರ್ತೈತಿ. ಫಸ್ಟ್ ಮಂತ್ ಲಾಸ್ಟ್ ಮಂತ್ 31 ಇರ್ತಾವು. ಮಿಡ್ಲ್ ನೆನ್ಪಿಟ್ಕೋಬೇಕಾಗಿರೋದು ಜುಲೈ ಮತ್ತು ಆಗಸ್ಟ್ ಅವೆರಡು ಕಂಟಿನ್ಯೂಸ್ 31 ಡೇಸ್ ಇರ್ತಾವು. ನೆಕ್ಸ್ಟ್ ಫೆಬ್ರವರಿ ಒಳಗೆ ನಾರ್ಮಲ್ ಇಯರ್ದಾಗ 28 ಡೇಸ್ ಇರ್ತಾವು, ಲೀಪ್ ಇಯರ್ ಇದ್ದಾಗ 29 ಡೇಸ್ ಇರ್ತಾವೆ. ಇದು ನೆನ್ಪಿಟ್ಕೊಡ್ರಿ, ಯಾವ ತಿಂಗಳದೊಳಗೆ ಎಷ್ಟು ದಿನ ಇರ್ತಾವ ಅಂತ ನೆನ್ಪಿಟ್ಕೊಂಡ್ರೆ ಕೆಲವೊಂದು ಸಾರಿ CALENDAR ಮೇಲೆ ಬರುವಂಥ ಪ್ರಾಬ್ಲಮ್ಗಳನ್ನ ಡೈರೆಕ್ಟಾಗಿ ಆನ್ಸರ್ ಮಾಡ್ಲಿಕ್ಕೆ ಈಸಿ ಆಗ್ತೈತಿ. ನೀವು ಅವಾಗ ನೆನ್ಪು ಮಾಡ್ಕೊಳ್ಳೋದಲ್ಲ, ಯಾವ ತಿಂಗಳದಾಗ ಎಷ್ಟು ದಿನ ಇರ್ತಾವ ಅಂತ ನೆನ್ಪಿಟ್ಕೊಡ್ರಿ, it becomes very easy. ಆಮೇಲೆ ಲೀಪ್ ಇಯರ್ದೊಂದು ಹೇಳಿದೆ. ಲೀಪ್ ಇಯರ ಕೊಟ್ಟಿರುವಂಥ ವರ್ಷ 4ರಿಂದ ಭಾಗ ಹೋಗ್ಬೇಕು. ಕೊಟ್ಟಿರುವಂಥ ವರ್ಷ 4ರಿಂದ ಭಾಗ ಹೋದ್ರೆ ಅದು ಲೀಪ್ ಇಯರ್ ಅಧಿಕ ವರ್ಷ. ಆದರೆ ಕೆಲವೊಂದಿಷ್ಟು ಕೇಸ್ ಅದಾವೆ. ಈಗ ಫಾರ್ ಎಕ್ಸಾಂಪಲ್ 1300, 1300, 1300 ಇಂಥ ಇಯರ್ಸ್ ಇದ್ದು ಅಂದ್ರೆ ಅವಾಗ ಅವನ್ನ 4ರಿಂದ ಭಾಗ ಮಾಡಂಗಿಲ್ಲ, 400ರಿಂದ ಭಾಗ ಮಾಡಬೇಕು. 4ರಿಂದ ಭಾಗ ಮಾಡಂಗಿಲ್ಲ, 400ರಿಂದ ಭಾಗ ಮಾಡಬೇಕು. ನೀವು ಯಾವುದೇ ತೊಗೊಳ್ರಿ, 100, 200, 300, 400, 700, 900, 1200, 1500, 1700, ಹಿಂಗೆ ಹಂಡ್ರೆಡ್ಸ್ ಇರುವಂಥ ವರ್ಷಗಳನ್ನ ಮಾತ್ರ 400ರಿಂದ ಭಾಗ ಹೋಗ್ಬೇಕು. ಆ ವರ್ಷ 400ರಿಂದ ಭಾಗ ಹೋಗ್ತೈತೇನ್ರಿ? ಇದ 1200 ಇದ್ರೆ ಹೋಗ್ತಿತ್ತು, 1600 ಇದ್ರೆ ಹೋಗ್ತಿತ್ತು, 2000 ಇದ್ರೆ ಹೋಗ್ತಿತ್ತು. ಹಾಗಾದ್ರೆ 1300 400ರಿಂದ ಪೂರ್ಣವಾಗಿ ಭಾಗ ಹೋಗುದಿಲ್ಲ. ಹಾಗಾದ್ರೆ ಈ 1300 ಅನ್ನೋದು ಲೀಪ್ ಇಯರ್ ಅಲ್ಲ. ನೀವು ಇದೇ ಥರ ಇದನ್ನು 1700 ಇತ್ತು ಅನ್ಕೊಡ್ರಿ, 1700 ಇತ್ತು ಅನ್ಕೊಡ್ರಿ. 1700 ಇದ್ದದ್ದು 400ರಿಂದ ಭಾಗ ಹೋಗುದಿಲ್ಲ. ಹಾಗಾದ್ರೆ 1700 ಲೀಪ್ ಇಯರ್ ಅಲ್ಲ. ಅದೇ ಇದೇನಾದರೂ 1600, 1600ನೇ ವರ್ಷ ಇತ್ತು ಅಂತಂದ್ರೆ 1600 ಡಿವೈಡೆಡ್ ಬೈ 400, ಇದು ಎಕ್ಸಾಕ್ಟ್ 400 ನಾಲ್ಕಲೇ 1600 ಭಾಗ ಹೋಗ್ತೈತಿ. ಹಾಗಾದ್ರೆ ಲೀಪ್ ಇಯರ್ ಕಂಡುಹಿಡಿಯಾಕ ನೋಡ್ಕೊಡ್ರಿ. ನಾರ್ಮಲ್ 100 ಅನ್ನೋ ವರ್ಷಗಳನ್ನ ಬಿಟ್ಟು ಬೇರೆ ಯಾವುದೇ ವರ್ಷ ಇತ್ತಂದ್ರೆ ಅದನ್ನ ನಾಲ್ಕರಿಂದ ಭಾಗಿಸ್ರಿ. ನಾಲ್ಕರಿಂದ ಭಾಗ ಹೋಗ್ತಿತ್ತಂದ್ರೆ ಅದು ಅಧಿಕ ವರ್ಷ ಆಗ್ತೈತಿ, ಲೀಪ್ ಇಯರ್ ಆಗ್ತೈತಿ. ಅದನ್ನ ಬಿಟ್ಟು ಯಾವುದೇ 100 ಇರುವಂಥ ವರ್ಷಗಳಿದ್ದು ಅಂದ್ರೆ 700, 900, 1300 ಇಂಥವಿದ್ದು ಅಂದ್ರೆ ಅದನ್ನ 400ದಿಂದ ಭಾಗಿಸ್ಬೇಕು. ಅದು 400ರಿಂದ ಭಾಗ ಹೋತಂದ್ರೆ ಅದು ಲೀಪ್ ಇಯರ್ ಆಗಿರ್ತೈತಿ, ಇಲ್ಲಾಂದ್ರೆ ಲೀಪ್ ಇಯರ್ ಆಗಿರ್ತಿಲ್ಲ. ಇದು ಕ್ಯಾಲೆಂಡರ್ಗೆ ಸಂಬಂಧಪಟ್ಟಿರುವಂಥ ಇವತ್ತಿನ ಈ ವಿಡಿಯೋ ಒಂದು 5 ಪ್ರಾಬ್ಲಮ್ಸ್ಗಳನ್ನ ಸಾಲ್ವ್ ಮಾಡಿದ್ವಿ. ಅದ್ರ ಜೊತೆಗೆ ಬೇಸಿಕ್ಸ್ ಏನು ನೆನ್ಪಿಟ್ಕೋಬೇಕು ಅನ್ನೋದನ್ನು ಮಾಡಿದ್ದೀವಿ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದ, ನಮಸ್ಕಾರ.